Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ 7 ಗಂಟೆ ಆಗೈತಿ, ಈಗ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಮನೆಯವರು ಇವತ್ತು ಊಟಕ್ಕೆ ಅವ್ರನ್ನ ಫ್ರೆಂಡ್ಸ್ ಪಾರ್ಟಿ ಮಾಡಾರತ್ತ. ಸೊ ಹಾಗಾಗಿ ಊಟಕ್ಕೆ ಅಲ್ಲೇ ಹೋಗ್ಯಾರ. ನನಗೆ ಏನಾರ ಮಾಡ್ಕೊಂಡು ತಿನ್ನಂದಾರ. ರೈಸ್ ಐತಿ, ರೈಸಿಗೆ ಎಗ್ ಅದಾವ ಫ್ರೆಂಡ್ಸ್. ಎಗ್ ರೈಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಆರು ಕೂಡ ಹೋಗ್ಯಾನ ಅವ್ರ ಜೋಡಿ. ಆ ಥರವಾಗ ಎಗ್ನ ಏನಂತಾರಲ್ಲ ಹುರಿದು ಕೊಡ್ತೀನಿ. ನಾನು ಎಗ್ ರೈಸ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಎಗ್ ರೈಸ್ ರೆಸಿಪಿ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಕೊನೆ ತನಕ ವಿಡಿಯೋ ನೋಡಿ. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡತ್ತೀರ ಅವರಿಗೆಲ್ಲರಿಗೂ thank you so much. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ರೈಸ್ ಎಲ್ಲ ಅಂದ್ರೆ ಇದು ಬೆಳಗ್ಗೆ ಎಲ್ಲ ಮಧ್ಯಾಹ್ನ ಮಾಡಿದ ರೈಸ್ ಐತಿ. ಸೊ ಇದಕ್ಕೆ ಸ್ವಲ್ಪ ಎಲ್ಲ ಅದು ಒಡ್ಕೊತೀನಿ ಅನ್ನನ. ಆಮೇಲೆ ಈರುಳ್ಳಿ ಅವು ಏನೇನು ಬೇಕು ಅದನ್ನು ಕಟ್ ಮಾಡಿ ಇಟ್ಕೊತೀನಿ. ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಬನ್ನಿ. ಇದು ರೇಷನ್ ಅಕ್ಕಿ. ಸೊ ಹಾಗಾಗಿ ಇದು ರೇಷನ್ ಅಕ್ಕಿಲಿ ನಾನು ಎಗ್ ರೈಸ್ ಮಾಡಾಕತ್ತೀನಿ. ಇಲ್ಲಿ ಈರುಳ್ಳಿ, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು 3 ತತ್ತಿ ತೊಗೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಅನ್ನ ಎಲ್ಲ ಕೈಲಿ ಚೆಂದಾಗಿ ಒಡೆದು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಟು ಎಣ್ಣೆ ಹಾಕಿ ಒಂದು ಆಮ್ಲೆಟ್ನ ಹಾಕಿ ಅದನ್ನೆಲ್ಲ ಸ್ವಲ್ಪ ಏನಪ್ಪ ಅಂತಂದ್ರೆ ಹಿಂಗೆ ತಿರುವಾಡ್ತೀನಿ ಫ್ರೆಂಡ್ಸ್. ಇದೆಲ್ಲ ಫುಲ್ಲು ಸ್ವಲ್ಪ ಬಿಡಿ ಬಿಡಿಯಾಗಿ ಬರಬೇಕು, ಅಲ್ಲಿವರೆಗೆ ಅದನ್ನು ಹಾಗೆ ಕೈ ಬಿಡ್ದೇ ಇದನ್ನು ಮಾಡಬೇಕು ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಕಡಿಮೆ ಆಯಿತು ಅಂದ್ರೆ ನೀವು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ, ತಳ ಹತ್ತಂಗಿಲ್ಲ. ಸೊ ನಾನು ಯಾವುದೇ ಸಾಸ್ನ ಬಳಸಕತ್ತಿಲ್ಲ, ಸಿಂಪಲ್ಲಾಗಿ ಮಾಡಾಕತ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಈ ಲೆವೆಲ್ಗೆ ಬರಬೇಕು, ಅಲ್ಲಿವರೆಗೆ ಅದನ್ನು ಹುರ್ಕೋಬೇಕು. ಇವಾಗ ಒಂದು ಬಟ್ಲಿಗೆ ತೆಗೆದಿಟ್ಕೋತೀನಿ ಫ್ರೆಂಡ್ಸ್. ಇವಾಗ ನಾನು ಒಂದು ಅದೇ ಕಣಗಿಗೆ ಸ್ವಲ್ಪ ಎಣ್ಣೆನ ಹಾಕಿ ಈರುಳ್ಳಿನ ಹಾಕಿ ಸ್ವಲ್ಪ ನಾನು ಏನಪ್ಪ ಅಂತಂದ್ರೆ ಹುರ್ಕೊಳಕತ್ತೀನಿ ಫ್ರೆಂಡ್ಸ್. ಈರುಳ್ಳಿನ ಫ್ರೈ ಮಾಡ್ಕೊಳಕತ್ತೀನಿ. ನಾನು ಯಾವುದೇ ಥರದಾದಂತಹ ಸಾಸ್ನ ಹಾಕಿಲ್ಲ ಮತ್ತು ಕಲರ್ನ ಹಾಕಿಲ್ಲ, ಹೋಮ್ ಮೇಡ್ ಮಾಡತ್ತೀನಿ. ನೀವು ಬೇಕಂದ್ರೆ ಸಾಸ್ ಮತ್ತು ಕಲರ್ ಹಾಕೋಬಹುದು. ಅದಷ್ಟು ಹೆಲ್ತಿಗೆ ಒಳ್ಳೆಯದಲ್ಲ ಫ್ರೆಂಡ್ಸ್. ಕಣ್ಣಿಗೆ ನೋಡೋಕೆ ಚಂದ ಕಾಣಿಸುತ್ತೆ, ಬಟ್ ಹೆಲ್ತಿಗೆ ಅದು ಡೇಂಜರ. ಈ ಥರ ನಾ ಮಾಡ್ಕೊಂಡು ತಿನ್ನೋದು ನನಗೆ ಒಳ್ಳೇದು ಅನ್ನಿಸ್ತೈತಿ. ಹಾಗೇನೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಹಾಕಿ ಹುರ್ಕೊಳಕತ್ತೀನಿ ಸಣ್ಣದಾಗಿ ಕಟ್ ಮಾಡಿಕೊಂಡು. ಆಮೇಲೆ ಸ್ವಲ್ಪ ಅರ್ಶಿಣ ಪುಡಿ, ಒಂದು ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ, ಸ್ವಲ್ಪ ಅರಿಶಿಣನ ಹಾಕಿ ಮಿಕ್ಸ್ ಮಾಡಾಕತ್ತೀನಿ ಫ್ರೆಂಡ್ಸ್. ಇವಾಗ ನಾನು ನೋಡಿ ಸ್ವಲ್ಪ ಕೊತ್ತಂಬರಿನ ಹಾಕೀನಿ ಎಣ್ಣೆ ಒಳಗೆ. ಸ್ವಲ್ಪ ಅದು ಬಾಯಿ ಒಳಗೆ ಎಗ್ ರೈಸ್ ತಿನ್ನುವಾಗ ಕೊತ್ತಂಬರಿ ಸ್ವಲ್ಪ ಟೇಸ್ಟ್ ಕೊಡುತ್ತಂತ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಾಕತ್ತೀನಿ. ನೋಡ್ತಾ ಇರ್ಬೋದು ನೀವು. ನೀವು ಬೇಕಂದ್ರೆ ನಿಮ್ಮ ಕಡೆಗೆ ಅದು ಸಿಗುತ್ತಲ್ಲ ಫ್ರೆಂಡ್ಸ್ ಖಾರದ ಪುಡಿ, ನಮ್ಮ ಸೈಡ್ ಅದಕ್ಕೆ ಆ ಖಾರನೂ ಹಾಕ್ಕೋಬೋದು. ಕಲರ್ ಇರುತ್ತೆ ಬಟ್ ಖಾರ ಇರೋಂಗಿಲ್ಲ. ಸೊ ನೀವು ಕಲರ್ಗೋಸ್ಕರ ಅದನ್ನು ಹಾಕೋಬೋದು. ನಾನು ಅದನ್ನ ಹಾಕ್ಕೊಂಡಿಲ್ಲ. ಜಸ್ಟ್ ಮನೆಯೊಳಗೆ ಮಾಡ್ತಕ್ಕಂತಹ ಮಸಾಲೆ ಖಾರನ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡತ್ತೀನಿ ಫ್ರೆಂಡ್ಸ್. ಹಾಗೇನೆ ಒಂದು ಎಗ್ಗು ಒಡೆದು ಹಾಕಿದ್ದೆ ನಾನು ಅದರೊಳಗೇನೆ. ಇವಾಗ ರೈಸ್ನ ಹಾಕಿ ಚೆಂದಾಗಿ ಮಿಕ್ಸ್ ಮಾಡತ್ತೀನಿ. ನಿಮ್ಮ ಕಡೆ ಇತ್ತಂದ್ರೆ ಪೆಪ್ಪರ್ ಪೌಡ್ರ್ ಹಾಕಿರಿ ಫ್ರೆಂಡ್ಸ್. ನನ್ನ ಕಡೆ ಪೆಪ್ಪರ್ ಪೌಡ್ರ್ ಇರಲಿಲ್ಲ, ಸೊ ಅದನ್ನು ಸ್ಕಿಪ್ ಮಾಡಿ ನಾನು. ನೋಡ್ತಾ ಇರ್ಬೋದು, ಅರ್ಜೆಂಟಾಗಿ ಮನೆಯೊಳಗೆ ಏನಿರುತ್ತಲ್ಲ ಅದನ್ನ ಹಾಕಿ ನಾನು ಮಾಡೀನಿ. ಫೈನಲಿ ಎಗ್ ರೈಸ್ ಈ ಥರ ಬಂತು ಫ್ರೆಂಡ್ಸ್. ಸಿಂಪಲ್ಲಾಗಿ ಟೇಸ್ಟ್ ಚಲೋ ಬಂದಿತ್ತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಕೂಡ. ನನಗಂತೂ ಟೇಸ್ಟ್ ಸೂಪರಾಗಿ ಬಂದು ಅದೇ ಥರ ಟೇಸ್ಟೇ ಸಿಗಾಕತ್ತಿತ್ತು. ಸ್ವಲ್ಪ ಮೇಲೆ ಉಳ್ಳಾಗಡ್ಡಿಲಿಂತ್ರ ಈ ಎಗ್ ರೈಸಿಗೆ ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಇದ್ರೆ ಟೇಸ್ಟ್ ಕೊಡುತ್ತಂತ ಸ್ವಲ್ಪ ಮೇಲೆ ಉಳ್ಳಾಗಡ್ಡಿನ ಉದುರಿಸಿದ್ದೀನಿ. ಫೈನಲಿ ನಮ್ಮ ಎಗ್ ರೈಸ್ ಈ ಥರ ಬಂತು ಫ್ರೆಂಡ್ಸ್. ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಗಾಳಿ, ಸೊ ಹಂಗಾಗಿ ಗಾಳಿ ಸಹ ಆವಾಜು ನಿಮ್ಗೆ ಬರಬಹುದು. ನೋಡ್ತಾ ಇರ್ಬೋದು, ಫೈನಲಿ ಬಿಸಿ ಬಿಸಿ ಎಗ್ ರೈಸ್ ರೆಡಿ ಆಯಿತು. Home made egg rice friends. ಅದನ್ನು ನಾನೇ ಟೇಸ್ಟ್ ಮಾಡಬೇಕು. ನಮ್ಮ ಮನೆಯವರು ಹೊರಗೆ ಹೋಗ್ಯಾರ ಫ್ರೆಂಡ್ಸ್. ಅವ್ರು ಬಂದು ಬರೋದು ಲೇಟ್ ಆಯಿತು. ಸೊ ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇದು ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ ಫ್ರೆಂಡ್ಸ. ಬೆಳಗ್ಗೆ ಎದ್ದು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಇವತ್ತು ನಮ್ಮ ಮನೆಯವರು ಬುತ್ತಿ ಒಯ್ದಿದ್ದಿಲ್ಲ. ಸೊ ಹಾಗಾಗಿ ಆಮೇಲೆ ಬಂದು ತೊಗೊಂಡು ಹೋಗ್ತೀನಿ ಅಂದಿದ್ರು. ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅಲ್ಲಿ ಗ್ಯಾಸ್ ಮುಂದಿಂದದಷ್ಟು ಒರೆಸ್ಕೊಂಡೆ ಫ್ರೆಂಡ್ಸ ನಾನು. ಅದು ಸ್ವಲ್ಪ ಎಲ್ಲ ಎಣ್ಣೆ ಅದು ಸಿಡ್ದಿರ್ತೈತಲ್ಲ, ಸೊ ಹಾಗಾಗಿ ಅದನ್ನ ಕ್ಲೀನ್ ಮಾಡಿಕೊಂಡೆ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಕಪ್ ಚಹಾ ಕುಡಿದ್ರೆ ಆಯ್ತು ಅಂದ್ಕೊಂಡು ಚಹಾ ಮಾಡಿ ಇಟ್ಟಿರ್ತೇವೆ. ಸೊ ನಮ್ಮ ಮನೆಯವ್ರು ಹೋಗುವಾಗ ಹಂಗನ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಚಹಾನ ಕುಡಿದ್ರೆ ಆಯ್ತು ಅಂದ್ಕೊಂಡು ಚಹಾನ ಇಲ್ಲಿ ಸೋಸ್ಕೊಂಡು ಚಹಾನ ಕುಡಿಯಾಕತ್ತೀನಿ ಫ್ರೆಂಡ್ಸ್. ಇಲ್ಲಿ ನಮ್ಮ ಮನೆ ಓನರ್ ಅದಾರಲ್ಲ, ಸೊ ಅವ್ರದ್ದು ಎಲ್ಲ ಅವರು ಎಲ್ಲ ಕೋಳಿ ಆಮೇಲೆ ಇದ್ರ ಇದನ್ನದೆಲ್ಲ ಸಾಕ್ಯಾರ ಫ್ರೆಂಡ್ಸ್. ಅವು ವಾಯ್ಸ್ ಓವರ್ ಕೊಡುವಾಗ ಅವು ಸುದ್ಕ ನಮ್ಗೊಂದು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿರ್ತಾವೆ, ಏನು ಮಾಡೋಕ್ಕಾಗಲ್ಲ. ಹಾಗೇನೆ ಹಿಟ್ಟು ನಾದಿಟ್ಟಿದ್ನೆಲ್ಲ ಫ್ರೆಂಡ್ಸ್. ನಮ್ಮ ಮನೆಯವರು ಬಂದು ಬುತ್ತಿ ಒಯ್ತೀನಿ ಅಂದಿದ್ದರು. ಮತ್ತು ಚಪಾತಿ ಮಾಡಿದ್ರೆ ಆಯ್ತು ಅಂದ್ಕೊಂಡು ಚಪಾತಿ ಕೂಡ ರೆಡಿ ಮಾಡಿದೆ. ನೋಡ್ತಾ ಇರ್ಬೋದು, ಚಪಾತಿ ಮಾಡಿ ಸ್ವಲ್ಪ ಪಾತ್ರೆ ಇತ್ತು, ಅವನ್ನ ತೊಳ್ಕೊಂಬರ್ತೀನಿ ಫ್ರೆಂಡ್ಸ್. ಚಹಾದು ಮತ್ತು ಚಪಾತಿ ಮಾಡಿದ್ದು ನೋಡ್ತಾ ಇರ್ಬೋದು, ಎಷ್ಟು ಚಪಾತಿ ಮಾಡಿಟ್ಟಿನಿ. ನಮ್ಮ ಮನೆಯವರು ಬಂದು ಬುತ್ತಿ ತೊಗೊಂಡು ಹೋಗ್ತಾರೆ. ಹಂಗೆ ಕಸ ಅದು ಗುಡಿಸಿ ಎಲ್ಲ ಒಳಗಿನ ಕೆಲಸ ಎಲ್ಲ ಆಯಿತು ಫ್ರೆಂಡ್ಸ್. ಇನ್ನೇನಿದ್ರೂ ಬಟ್ಟೆ ಅದನ್ನ ಕೆಲಸ ಸೊ ಮಾಡ್ಕೋಬೇಕು ಪಟಾಪಟ್ ಅಂತ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಕ್ಲೀನ್ ಆಗೈತಿ. ಒಂದು 10 ನಿಮಿಷ ನಾ ಕ್ಲೀನ್ ಮಾಡಿ ಆಮೇಲೆ ನನ್ನ ಮಕ್ಕಳಷ್ಟು ಮತ್ತು ಗಲೀಜು ಮಾಡಿಬಿಡ್ತಾರೆ ಫ್ರೆಂಡ್ಸ್. ಏನು ಮಾಡೋಕ್ಕಾಗಲ್ಲ, ಸಣ್ಣವ್ರು ಅದಾರ.
ಸ್ವಲ್ಪ ಅವ್ರಿಗೆ ತಿಳುವಳಿಕೆ ಬರುತ್ತನ ಹಂಗೆ ಮಾಡೋರೆ ಅವರು. ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತು ಮಳೆ ನಿಂತೈತಿ, ಇನ್ನೂ ಬಿಸಿಲು ಬಿದ್ದಿಲ್ಲ ಫ್ರೆಂಡ್ಸ್. ಬಿಸಿಲು ಬೀಳ್ತೈತೋ ಇಲ್ಲ ಗೊತ್ತಿಲ್ಲ. ಬಾಂಡೆ ತೊಳ್ಕೊಂಬಿಡ್ತೀನಿ, ಇಲ್ಲಾಂದ್ರೆ ಮತ್ತೆ ಅವರು ಬಂದು ಕಲ್ಲು ಹಿಡಿದ್ರಂದ್ರೆ ಒಂದು 2 ತಾಸು ಬಿಡಲ್ಲ ಫ್ರೆಂಡ್ಸ್. ಯಾಕಂದ್ರೆ ಹಾಗೇನೆ ಫ್ರೆಂಡ್ಸ್, ಮೊನ್ನೆ ತೊಗೊಂಬಂದಿದ್ದು ಗೆಣಸೊಳಗೆ ಇನ್ನೂ ಒಂದೆರಡು ಉಳಿದಿದ್ದು ನಮ್ಮ ಅಥರ್ವಾಗ ಆರುಗೆ ಕುದಿಸ್ಕೊಟ್ರೆ ಅಂದ್ಕೊಂಡು ಕುದ್ಸಕ್ಕೆ ಇಟ್ಟಿದ್ದೀನಿ. ನಮ್ಮ ಅಥರ್ವಾಗಂತೂ ಅದು ತಿನ್ನಲಿಲ್ಲ ಅವ, ಆರು ಒಂದು ಸ್ವಲ್ಪ ತಿಂದ. ಚಪಾತಿ ಬೆಳಗ್ಗೆ ಮಾಡಿದ್ದಿತ್ತು ಫ್ರೆಂಡ್ಸ್, ಹಾಗಾಗಿ ನಾನು ಚಪಾತಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಿ ಸ್ವಲ್ಪ ಟೊಮೆಟೊ ರೈಸ್ ಮಾಡಂದಿದ್ರಲ್ಲ, ಅದಕ್ಕನ ಸ್ವಲ್ಪ ನೀರು ಕಾಸ್ಕೊಂಡು ಬಟಾಣಿ ನೆನೆಯಕ್ಕೆ ಹಾಕ್ತೀನಿ ಫ್ರೆಂಡ್ಸ್ 1 ಅವರ್. ಸೊ ಹಾಗಾಗಿ ಹುಡುಗರಿಗೆ ತಿನ್ನೋಕ್ಕೇನೂ ಇರಲಿಲ್ಲ ಫ್ರೆಂಡ್ಸ್. ಈ ವಾರ ಏನೂ ತೊಗೊಂಬಂದಿದ್ದಿಲ್ಲ, ಸಂತಿಗೆ ಹೋಗಿದ್ದಿಲ್ಲ. ಸೊ ಹಾಗಾಗಿ ಚುರ್ಮುರಿ ಇತ್ತು, ಅದರ ಒಂದು ಸ್ವಲ್ಪ ಸಪ್ಪಗೆ ಚೂಡ ಮಾಡಿಕೊಟ್ರೆ ತಿಂತಾವೆ ಅಂದ್ಕೊಂಡು ಚೂಡಾನ ಮಾಡಿಕೊಟ್ನೆ ಫ್ರೆಂಡ್ಸ್. ಇಲ್ಲೆಲ್ಲ ಬೆಳ್ಳುಳ್ಳಿ ಜಜ್ಕೊಂಡು ಇಟ್ಕೊಂಡಿದ್ದೀನಿ, ಶೇಂಗಾ, ಖಾರ, ಜೀರಿಗೆ, ಸಾಸ್ವೆ ಮತ್ತು ಏನಂತಾರಲ್ಲ ಚುರ್ಮುರಿ ಎಲ್ಲ ಹಸಿರು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರ್ಣೆ ಇಷ್ಟ ಕೊಡಬೇಕು ಫ್ರೆಂಡ್ಸ್. ಸ್ವಲ್ಪ ತಿಂತಾರೆ ಫ್ರೆಂಡ್ಸ್, ಹಾಕಿಕೊಟ್ರೆ ನಮ್ಮ ಅಥರ್ವ ಆರು ಚುರ್ಮುರಿ ಮೇಲೆ ಚೂಡಾದ ಮೇಲೆ ಭಾಳ ಹಂಬಲ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ಇಲ್ಲಿ ನಾನು ಕೂಡ ಈಗ ಫಸ್ಟಿಗೇನೆ ಶೇಂಗಾನ ಹುರ್ಕೊಳಕತ್ತೀನಿ ಫ್ರೆಂಡ್ಸ್. ಸ್ವಲ್ಪ ಶೇಂಗಾನ ಫಸ್ಟಿಗೆ ಹುರ್ಕೊಂಡೆ ಅಂದ್ರೆ ಅವು ತಿನ್ನೋಕೆ ಟೇಸ್ಟ್ ಸಿಗುತ್ತೆ. ಸೊ ಎಲ್ಲ ಏನೇನು ತೊಗೊಂಡಿದ್ನ ಅದನ್ನೆಲ್ಲ ಹಾಕಿ ಫ್ರೈ ಮಾಡಿ ಈಗ ಇದಕ್ಕೆ ಸ್ವಲ್ಪ ಏನಂತಾರಲ್ಲ ಚುರ್ಮುರಿನ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು ಫ್ರೆಂಡ್ಸ್. ಅದು ಅಂಗಡ್ಯಾನ ಖಾರ ಹಾಕೀನಿ ಫ್ರೆಂಡ್ಸ್, ಹಾಗಾಗಿ ಕಲರ್ ಬಂದವು ನೋಡ್ತಾ ಇರ್ಬೋದು. ಫೈನಲಿ ನಮ್ಮ ಚುರ್ಮುರಿ ಚೂಡ ಈ ಥರ ಉತ್ತರ ಕರ್ನಾಟಕ ಸೈಡ್ ಚುರ್ಮುರಿ ಭಾಳ ಫೇಮಸ್ ಫ್ರೆಂಡ್ಸ್. ಆದರೆ ಇವು ಚುರ್ಮುರಿ ಅಷ್ಟು ಟೇಸ್ಟ್ ಕೊಡಲ್ಲ, ನಮ್ಮ ಸೈಡ್ ಸಿಗ್ತಾವೆ ಚುರ್ಮುರಿ, ತಿಳು ಚುರ್ಮುರಿ ಇರ್ತಾವೆ ಟೇಸ್ಟ್. ಇವು ಕೊಲ್ಹಾಪುರ ಚುರ್ಮುರಿ ಅಂತಾರೆ ಫ್ರೆಂಡ್ಸ್. ಇವು ಅಷ್ಟೊಂದು ಟೇಸ್ಟ್ ಇರೋಂಗಿಲ್ಲ, ಬಟ್ ಅವು ಸಿಗೋದಿಲ್ಲ ಇಲ್ಲಿ, ನಿರ್ವ ಇಲ್ಲ. ಸುಮ್ಮ ಹುಡುಗರು ತಿಂತಾವಂತ ಸ್ವಲ್ಪ ಕೊತ್ತಂಬರಿನ ಉದುರಿಸಿ ಉಳ್ಳಾಗಡ್ಡಿನ ಕಟ್ ಮಾಡಿಕೊಂಡು ಸ್ವಲ್ಪ ನಾವೊಂದಿಷ್ಟು ತಿಂದ್ರೆ ಆಯ್ತು ಅಂದ್ಕೊಂಡು ಚುರ್ಮುರಿ ತಿಂದೆ ಫ್ರೆಂಡ್ಸ. ಹಾಗೆಯೇ ನಮ್ಮ ಮನೆಯವರು ಟೊಮೆಟೊ ರೈಸ್ ಮಾಡಂದಿದ್ರು, ಅವಕ್ಕೂ ಅದನ್ನು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಟಾಣಿ ಕೂಡ ನೆನೆದಿತ್ತು ನೋಡಿ ಫ್ರೆಂಡ್ಸ. ಇವಾಗ ಟೊಮೆಟೊ ರೈಸ್ ಮಾಡ್ಕೋತೀನಿ. ಈ ರೆಸಿಪಿಯನ್ನು ಶೇರ್ ಮಾಡಲ್ಲ, ಯಾಕಂದ್ರೆ ಮೊನ್ನೆ ರೆಸಿಪಿ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ. ಈ ರೆಸಿಪಿ ಬೇಕಂದ್ರೆ ಹೋಗಿ ನಂದು ಚೆಕ್ ಮಾಡಿ ಐತೆ, ಅದರೊಳಗೆ ವಿಡಿಯೋನ ಹಾಕೀನಿ, ಅದನ್ನು ವಿಡಿಯೋನ ನೋಡ್ಕೊಳ್ಳಿ ಇಷ್ಟ ಆಯಿತು ಅಂದ್ರೆ. ಇವಾಗೆಲ್ಲ ಸ್ಪೈಸಸ್ ಹಾಕಿ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಫ್ರೆಂಡ್ಸ್ ಅದನ್ನೆಲ್ಲ ಹಾಕಿ ಟೊಮೆಟೊ ಭಾತ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಚಪಾತಿ ಅದಾವೆ ಫ್ರೆಂಡ್ಸ, ಚಪಾತಿಗೆ ಏನಾದರೂ ಮಾಡ್ಕೊಂಡ್ರಾಯ್ತು. ರೈಸ್ ಒಗ್ಗರಣೆ ರೈಸ್ ಎಲ್ಲ, ಹಾಗಾಗಿ ಪಲ್ಯ ಏನು ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಏನಾಗುತ್ತೆ, ನಮ್ಮ ಮನೆಯವ್ರು ಏನು ಹೇಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಫ್ರೆಂಡ್ಸ್. ಇವಾಗ ಎಲ್ಲನೂ ಹಾಕಿ ಬಟಾಣಿ ಕಾಳದು ಹಾಕಿ ಫೈನಲಿ ಟೊಮೆಟೊ ಬಾತ್ ರೆಡಿ ಆಯಿತು. ನೋಡ್ತಾ ಇರ್ಬೋದು ನೀವು ಎಷ್ಟು ಮಸ್ತಾಗಿ ಬಂತು ಅಂತ.
ನೋಡಿ, ಇವಾಗ ಇದನ್ನು ಸ್ವಲ್ಪ ಬಿಸಿದು ಇವ್ರಿಗೆ ತಿನ್ನಿಸ್ಬಿಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಇದು ಬಿಸಿದೇ ಟೇಸ್ಟ್. ನಮ್ಮ ಮನೆಯವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತಂತ ಅಂದರು. ಹಾಗಾಗಿ ಆರುಗ ಅಥರ್ವಾಗ ಅವ್ರಿಗೂ ಊಟ ಮಾಡಿಸ್ತೀನಿ ಫ್ರೆಂಡ್ಸ. ಊಟ ಮಾಡಿಸಿ ನಮ್ಮ ಮನೆಯವರು ಅಲ್ಲಿ ಬರುವಾಗ ಗುಲಾಬ್ ಜಾಮೂನ್ನ ಕಂಡು ಅಂತ ಫ್ರೆಂಡ್ಸ ತೊಗೊಂಬಂದರು. 200 ರೂಪಾಯಿ ಅಂತ ಈ ಪ್ಯಾಕೆಟ್ಗೆ. ಅಷ್ಟೊಂದು ಸರಿನೂ ಇದ್ದಿದ್ದಿಲ್ಲ ಫ್ರೆಂಡ್ಸ್ ಅದು. ನಾನು ಅಂದೆ ಭಾಳ ತುಟ್ಟಿ ಆಯ್ತು ಅಂತಂದೆ. ಇದು ತೊಗೊಂಬಂದೆ ಏನೂ ಮಾಡೋಕ್ಕಾಗಲ್ಲ ಅಂತಂದರು. ಹಾಗೇನೆ ಎಗ್ ತೊಗೊಂಬಂದಿದ್ರು, ಬ್ರೆಡ್ ತೊಗೊಂಬಂದಿದ್ರು ಬೆಳಗ್ಗೆಗೆ. ಇವಾಗ ಎಗ್ಗನ್ನ ಇದನ್ನು ಮಾಡ್ತಾರಂತ ಫ್ರೆಂಡ್ಸ್ ಅವರು. ಇವಾಗ ನಮ್ಮ ಆರು ಗುಲಾಬ್ ಜಾಮೂನ್ ಹಾಕಿ ಕೊಡೋತನ ಬಿಡಲ್ಲ ಫ್ರೆಂಡ್ಸ್. ಹಂಗೆ ಬರುವಾಗ ಕಾಯಿ ಪಲ್ಯನೂ ತೊಗೊಂಬಂದಾರ. ನಾ ಈ ವಾರ ಸಂತೆ ಮಾಡಿದ್ದಿರಲ್ಲ, ಹಾಗಾಗಿ ಬದ್ನಿಕಾಯಿ, ಉಳ್ಳಾಗಡ್ಡಿ, ಟಮಾಟಿ ಇಷ್ಟೇ ತೊಗೊಂಬಂದಾರ. ಮತ್ತು ನಾನು ನಾಳೆ ಹೋಗಿ ಸ್ವಲ್ಪ ತೊಗೊಂಬರ್ಬೇಕು ಫ್ರೆಂಡ್ಸ್. ತೊಗೊಂಬರ್ತೀನಿ ಅಂದ್ರೆ ಅವರು ಏನು ತರ್ಬೇಕು ಅನ್ನೋದು ಅಷ್ಟೊಂದು ಗೊತ್ತಾಗಂಗಿಲ್ಲ. ಸೊ ಹಾಗಾಗಿ ಬೇಡ, ನಾನೇ ಬರ್ತೀನಿ ತೊಗೊಂಬರ್ತೀನಿ ಅಂದ್ಕೊಂಡು ಇಷ್ಟೇ ತೊಗೊಂಬಂದಾರ. ಹಾಗೇನೆ ಇಲ್ಲಿ ಬಂದು ಅವರೇ ಆಮ್ಲೆಟ್ ಹಾಕಾಕತ್ತಿದ್ರು friends. Finally chapati, omelette, tomato rice ಊಟ ಮಾಡ್ತೀವಿ ಫ್ರೆಂಡ್ಸ. ಈ ವ್ಲಾಗ್ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಓಕೆ.